There so many things ನಾನು ನಿಮಗೆ ಹೇಳಬೇಕು, ಅಪ್ಡೇಟ್ ಮಾಡಬೇಕು, but this is not the right time. ಮಾಡಿದ ವಾಂಗಿಬಾತು.
ಏನೇ ಅಂದ್ರು ಜನಕ್ಕೆ ಮನೆಯಲ್ಲಿ ಎಷ್ಟೇ ರುಚಿಯಾಗಿ ಮಾಡ್ಕೊಟ್ರು ಪಕ್ಕದ ಮನೆ ರುಚಿ ಮಾತ್ರ ತಪ್ಪಲ್ಲ.
Skin is skinning, no nazar please, ಆಯಿತಾ? ದೃಷ್ಟಿಗಿಷ್ಟೇ ಹಾಕ್ಬೇಡಿ. This is the healthiest my skin is ever been. ಇನ್ನು ಒಂದೇ ಒಂದು ಸೆಕೆಂಡ್ ಬಿಟ್ಕೊಂಡು ಬಾಯಿ ತುಂಬ ಬೈಯೋದಕ್ಕೆ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಂತ ಬೇರೆ ಅಂತಾರೆ. Hello guys, good in the morning and welcome back to my YouTube channel. ಇವತ್ತು ಆನ್ ಯುಗಾದಿ ಹಬ್ಬ ಆ್ಯಂಡ್ ಆ್ಯಂಡ್ ನಿಮ್ಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ನಮ್ಗೆಲ್ಲರಿಗೂ ಒಳ್ಳೆ ಲಕ್, ಖುಷಿ, ಸಂತೋಷ, ಆ, ಒಳ್ಳೆ ಸುದ್ದಿಗಳು ಎಲ್ಲ ಒಳ್ಳೆ ಒಳ್ಳೆ ಒಳ್ಳೆಯದೇ ಆಗಲಿ. ಆ್ಯಂಡ್ ಯಾ, ಇವತ್ತಿನ ವ್ಲಾಗ್ ತುಂಬ ಲೇಟಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ದೀನಿ, ಬಟ್ ನಾನು ಎದ್ದಿದ್ದು ಎಂಟು ಗಂಟೆ ಆಲ್ಮೋಸ್ಟು. ಸೊ ಹಾಂ, ಎಂಟು ಗಂಟೆಗೆ ಎದ್ದು ಮಮ್ಮಿಗೆ ಇಷ್ಟೊತ್ತರೆಗೂ ಹೆಲ್ಪ್ ಮಾಡಿ ಅವ್ರು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಬಟ್ ಅಡುಗೆ ಆಗ್ತಾಯಿದೆ ನಮ್ಮ ಮನೇಲಿ. ಬಾಟ್ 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 ರಂಗೋಲಿನ ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ ನಮ್ಮ ಮನೇಲಿ ಏನೇನು ನಡೀತಾ ಇದೆ ಅಂತ. ಅದಕ್ಕಿಂತ ಮುಂಚೆ ನಾನು ನಿಮಗೆ ನನ್ನ ಸ್ಕಿನ್ ತೋರಿಸ್ಬೇಕು. ಇನ್ನೂ ಏನು ಹಾಕಿಲ್ಲ ನಾನು. It is just bare skin with some moisturizer ಅಷ್ಟೇ. ನೋಡಿ, skin is skinning, no nazar please, ಆಯಿತಾ? ದೃಷ್ಟಿಗಿಷ್ಟೇ ಹಾಕ್ಬೇಡಿ. This is the healthiest my skin is ever been. Touch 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 ದೇವರೇ, ನಾನೇ ದೃಷ್ಟಿ ಹಾಕ್ಬಾರ್ದು ಜಾಸ್ತಿ, but look at that glow. ಹಾಗೆ all credits to my friend Sindhu for all the knowledge about skin care. And ಇವತ್ತು ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ. ಆ್ಯಂಡ್ ಈ ಗಿಡ ಮತ್ತು ನಾನು ಮ್ಯಾಚಿಂಗ್. ಎನಿವೇಸ್, ರಂಗೋಲಿ ತೋರಿಸ್ತೀನಿ ನಿಮಗೆ. ನೋಡಿ, ನಮ್ಮ ಮಮ್ಮಿ ಬೆಳಗ್ಗೆನೇ ಎದ್ದು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕೋರೆ. ಫುಲ್ ಕಲರ್ ಗಿಲರ್ ಎಲ್ಲ ನೆನೆ ತೊಗೊಂಡ್ರು. ಸೊ ತೋರಣ ಡೀಟೇಲಿಂಗ್ ನೋಡಿ, ಒಂದು ತೋರಣ ಪಾಪ ಹೊಟ್ಟೋಗಿದೆ, <laughs> ನಾನೇ ಓಡಾಡಿರ್ತೀನಿ ಜಾಸ್ತಿ. ಆ್ಯಂಡ್ ತುಳಸಿ ಮುಂದೆನೂ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಗಿಲರ್ ಎಲ್ಲ ಹಾಕಿದ್ದಾರೆ, ಹಿಂಗಿದೆ. ಆ್ಯಂಡ್ ಇನ್ನೊಂದು ಬೆಸ್ಟ್ ಥಿಂಗ್ ಏನಂದರೆ ತೋರಣ. ಪ್ರತಿ ವರ್ಷ ನಾನೇ ತೋರಣ ಹಾಕೋದು ನಮ್ಮ ಮನೆಗೆ, ಬಟ್ ಈ ಸಲ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂತ ಫ್ಲವರ್ ಎಲ್ಲ ಹಾಕಿ ಮಾಡಿದ್ದೀನಿ. ಹೆಂಗಿದೆ ತೋರಿಸ್ತೀನಿ ರೀ. Look at that. ಅಯ್ಯೋ, ಹಾಂ, ಇವಾಗ ಕ್ಲಾರಿಟಿ ಬರ್ತದೆ. Look at that. ನಾನೇ ಹಾಕಿದ್ದು ನೆನ್ನೆ ರಾತ್ರಿ. Took me most probably around two hours, but totally worth it because so beautiful. ನೋಡಿ, ಇದೊಂದು ಉದ್ರೋಗ್ಬಿಟ್ಟಿದೆ ಹೂವು, ಗೊತ್ತಿಲ್ಲ ಹೆಂಗೆ ಉದ್ರೋಯ್ತು. ಬಟ್ ರಾತ್ರಿನೇ ನಾನು ಇದೆಲ್ಲ ಹಾಕ್ಬಿಟ್ಟು ಮಲ್ಕೊಂಡೆ, which was already <laughs> like ಒಂದು ಗಂಟೆ ಆಯಿತು ಇದು ಮಾಡೋ ಅಷ್ಟೊತ್ತಿಗೆ. So yeah, it is beautiful ಅಲ್ವಾ? ಕಮೆಂಟ್ ಮಾಡಿ ಹೇಳಿ. ಇವಾಗ ಹಂಗೆ ಒಳಗಡೆ ಹೋಗಿ ನಮ್ಮಮ್ಮ ಏನು ಮಾಡ್ತವ್ರು ನೋಡೋಣ. ಏನು ಮಾಡ್ತಾಯಿದ್ಯಮ್ಮ?
ಒಬ್ಬಟ್ಟು ತಟ್ಟಕ್ಕೆ ಬಾಳೆ ಎಲೆ ಬಿಸಿ ಮಾಡ್ತಾ ಇದ್ದೀನಿ.
ಬಾಳೆ ಎಲೆ ತರ್ತೀರಾ?
ಹ್ಮ್.
ಓ ಓಕೆ, ಸರಿ. ಏನೇನು ಇವತ್ತಿನ ಮೆನುನಲ್ಲಿ ಏನು ಊಟ?
ಇನ್ನೇನಿರುತ್ತೆ ಸ್ಪೆಷಲ್ ಯುಗಾದಿ ಹಬ್ಬ ಅಂದ್ರೆ? ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಕಾಳುಗೊಜ್ಜು, ಮತ್ತೆ ಇನ್ನೇನು ಪಾಯಸ, ವಡೆ, ಶಾವಿಗೆ ಪಾಯಸ.
ಹ್ಞೂ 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 ನಂಗೆ ಒಬ್ಬಟ್ಟು ಹೂರ್ಣ ತ ರೆಡಿ ಮಾಡ್ದಾಗಿಂದ ಆ ಸ್ಮೆಲ್ಲಿಗೆ ಹೊಟ್ಟೆ ಹಸೀತೈತೆ.
ಜಾಸ್ತಿ ಹೌದು.
ಎಂಟು ಗಂಟೆಗೆಲ್ಲ ಎದ್ದಿದ್ದೀನಿ. ಸೊ ನೋಡಿ, ಇದೇನು?
ಇನ್ನೊಂದು ಹತ್ತು ನಿಮಿಷ ಇನ್ನೇನು. ಅದು ಒಬ್ಬಟ್ಟು ಸಾಂಬಾರು ಮಾಡೋಕ್ಕೆ ಬೇಳೆ ತಿಳಿ ಬೇಳೆ ಕಟ್ಟು.
ಓ, ಬೇಳೆ ತಿಳಿ. ಹ್ಞೂ, ಪಾಯಸ.
ಇದು ಒಬ್ಬಟ್ಟು ಹೂರ್ಣ. ದೇವ್ರ ನೈವೇದ್ಯಕ್ಕೆ ಇಡೋ ತನಕ ನಾವು ತಿನ್ನಂಗಿಲ್ಲ, ಅದಕ್ಕೆ. ಇದೇನು ಒಬ್ಬಟ್ಟು?
ಮಾವಿನಕಾಯಿ ಚಿತ್ರಾನ್ನ ಹೂರ್ಣ ಇದು ಕಣಕ,
ಇದೇನು ಒಬ್ಬಟ್ಟು? ಹಾಂ ನೋಡಿ, ಮಾವಿನಕಾಯಿ ಚಿತ್ರಾನ್ನ.
ಇದು ಮಾವಿನಕಾಯಿ ಚಿತ್ರಾನ್ನ,
ಹ್ಞೂ ವಡೆ, ವಡೆಗೆ ಎಣ್ಣೆನೂ ಕಾಯ್ತೈತೆ. ಇದೇನು?
White rice.
ಓ ಹ್ಞೂ ಹ್ಞೂ ಬೇಗ ಬೇಗ ಮಾಡಮ್ಮ, ತಿನ್ನೋಣ, ಹೊಟ್ಟೆ ಹಸಿತೈತೆ ನಂಗೆ.
ಆಯ್ತು, ಒಬ್ಬಟ್ಟು ತಟ್ಬಿಟ್ರೆ ಮುಗೀತು. ಒಂದೆರಡು ಒಬ್ಬಟ್ಟು ತಟ್ಬಿಟ್ಟು ಒಂದೆರಡು ವಡೆ ಹಾಕ್ಬಿಟ್ಟು ಫಸ್ಟು ದೀಪ ಹಚ್ಬಿಟ್ಟು ಆಮೇಲೆ ಹಾಕ್ತೀನಿ ನಾನು.
However, ನಾನು ನಿಮಗೆ ನಮ್ಮ ದೇವ್ರ ಮನೆ ತೋರಿಸ್ತೀನಿ ಅಷ್ಟೊತ್ತಿಗೆ. ಎಲ್ಲ ಆಲ್ the cleaning, ದೇವ್ರ ಮನೆ ದೇವ್ರ ಮನೆ ಐಟಮ್ಸ್ ತೊಳ್ದಂಗೆಲ್ಲ ಯುವರ್ಸ್ ಟ್ರೂಲಿ ನಾನೇ ಮಾಡಿದ್ದು ನಿನ್ನೆ. But yeah, look at that, ಎಲ್ಲ ರೆಡಿಯಾಗಿದೆ. ನಾವು ಪೂಜೆ ಒಂದು ಮಾಡಬೇಕಷ್ಟೆ. ಇದು ನಮ್ಮ ಗೃಹ ಪ್ರವೇಶದ ವ್ಲಾಗಲ್ಲಿ ನೀವು ನೋಡಿರ್ತೀರ, ನಮ್ಮ ಆಂಟಿ ಗಿಫ್ಟ್ ಮಾಡಿದಂಥ ಕಳಸ. ಸೊ ರೀಸೆಂಟಾಗೆ ಬರೀ ಕಳಸ ಕೊಡಬಾರ್ದು, ಅದ್ರ ಜೊತೆ ಪ್ಲೇಟು ಕೊಡಬೇಕು ಅಂತ ಅಕ್ಕ ತಂಗಿರ್ಗಿಬ್ಬರಿಗೂ ರಿಯಲೈಸ್ ಆಗಿ ಆಮೇಲೆ ಅದಕ್ಕೆ ಪ್ಲೇಟನ್ನು ಕೊಟ್ಟಿದ್ದಾರೆ. <laughs> So you can see plate ಮತ್ತು ಕಳಸ ಆ್ಯಂಡ್ ಲಕ್ಷ್ಮಿ. ಸ್ವಲ್ಪ ಟಿಲ್ಟೆಡ್ ಅನಿಸ್ತಾ ಇದೆ ಲಕ್ಷ್ಮಿ ಪೂಜೆ ಮಾಡೋಕ್ಕೆ ಮುಂಚೆ ಹೇಳ್ಬೇಕು ನಮ್ಮ ಮಮ್ಮಿಗೆ. ಆ್ಯಂಡ್ ಯಾ, ಇದು ಹೊಸ್ದಾಗಿ ಇಟ್ಟಿರೋದು. ಇದಕ್ಕೆ ಮುಂಚೆ ನಮ್ಮ ಹತ್ರ ಏನಿತ್ತು, ಹಿತ್ತಾಳೆ ಇತ್ತಾ, ತಾಮ್ರದ್ದಿತ್ತು, ಅಲ್ಲೂ ಒಂದಿದೆ ಪುಟ್ಟದಾಗೆ. ಬಟ್ ಯಾ, ಅದು ನಮ್ಮ ಮನೆ ಹೆಣ್ದೇವ್ರು ಅಲ್ಲ. So yes guys, the amount of comments, D Ms ನಂಗೆ ಬಂದಿರೋದು, ಸ್ವಸ್ತಿಕ ಸರಿ ಇಲ್ಲ, ಸರಿ ಮಾಡಿ ಸರಿ ಮಾಡಿ ಸರಿ ಮಾಡಿ ಅನ್ನೋದು. You will not even believe ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಮತ್ತು ಮ ರೀಲ್ಸಲ್ಲಿ ಕಮೆಂಟ್ ಮಾಡ್ತಾರೆ, ನಾವು ಡೋರ್ ತೋರಿಸ್ಬಿಟ್ರೆ ರೀಲ್ಸಲ್ಲಿ. ಅದಾದಮೇಲೆ ಡಿ ಎಮ್ ಅಲ್ಲೂ ಎಷ್ಟೊಂದು ಜನ ಬಿಂದು ಔಟ್ ಆಫ್ ಕನ್ಸರ್ನ್ ಹೇಳ್ತಾ ಇದ್ದೀನಿ, ನಿಮ್ಮ ಬಾಗಿಲಲ್ಲಿರೋ ಸ್ವಸ್ತಿಕ ತಪ್ಪಿದೆ ಅಂತ ಹೇಳ್ತಾರೆ ಪಾಪ. ಅದಕ್ಕೇನೆ ಇವತ್ತು ನಮ್ಮಮ್ಮ ಫೈನಲಿ ಚೇಂಜ್ ಮಾಡ್ತವ್ರೆ. ಲಾಸ್ಟ್ ಟೈಮ್ ಬಿಳಿ ನಾಮದಲ್ಲಿ ಹಾಕಿದ್ರು, ಈ ಸಲ ರೆಡ್ ಕಲರಲ್ಲಿ ಹಾಕ್ತವ್ರೆ. ಯಾಕೆ ಮಮ್ಮಿ ರೆಡ್ಡು?
ಯಾರೋ ಹೇಳಿದ್ರು ಲಕ್ಷ್ಮಿ ಮನೆಗೆ ಬರ್ಬೇಕಂದ್ರೆ ರೆಡ್ ಕಲರಲ್ಲಿ ಹಾಕ್ಬೇಕಂತೆ, ಅದಕ್ಕೆ ರೆಡ್ಡಲ್ಲಿ ಹಾಕ್ತಾ ಇದ್ದೀನಿ.
ಹ್ಞೂ ನೋಡಿದ್ರ? ಹ್ಞೂ ನಮ್ಮ ಮಮ್ಮಿ ಮೂರೇ ಮೂರು ವಡೆ ಹಾಕಿದ್ರು ಎಣ್ಣೆಗೆ ಕರಿಯೋಕ್ಕೆ ಅಂತ, ನೈವೇದ್ಯಕ್ಕೆ ಇಡೋಕ್ಕೆ, ಮಿಕ್ಕಿದ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಬಟ್ ಅವ್ರು ಪೂಜೆ ಮಾಡ್ತಾರಲ್ಲ, ನಾನು ಸುಮ್ಮನೆ ತಾನೇ ಇದ್ದೀನಿ, ಹಾಕ್ಲಾ ನೆಕ್ಸ್ಟ್ ಬ್ಯಾಚು ಅಂತ ಕೇಳಿದೆ. ಸರಿ ಹಾಕು ಅಂತ ಅಂದರು. ನಿಮಗೆ ಕಷ್ಟ ಆಗಲ್ಲ ಅಂದರೆ ಹಾಕು ಅಂತ, because ನೋಡು ಅದಕ್ಕೆ
ನಿಧಾನಕ್ಕೆ ಹಾಕು ನಮ್ಮವ್ವ ಎಣ್ಣೆ
ಹ್ಞೂ ರಿಸ್ಕ್ ಎಲ್ಲ ನಮಗೆ ರಸ್ಕ್ ತಿಂದಂಗೆ ಅಂತ ನಾನು ಹಾಕ್ತೀನಿ ನೋಡು.
ಇರು ಒಂಚೂರು. ಕರೆಕ್ಟ್.
ರೆಸ್ಪೆಕ್ಟೇ ಇಲ್ಲ.
ನಾನು ಏನು ಮಾಡಲಿ, ಬರ್ಬೇಕು ತಾನೇ.
ಹಾಂ, ನಾಟ್ ಬ್ಯಾಡಾ,
ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ ಅಲ್ಲಿಂದ ಗೊತ್ತಾಯ್ತು.
Not bad.
ಹ್ಞೂ, ಗುಡ್ ಗುಡ್ ಹಾಕು. ಆಯ್ತು, ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ?
ಕ್ಯಾಮ್ರಾ ಸರಿ ಮಾಡ್ಬಿಟ್ಟು ಹೋಗಿ.
ನೀನು ಇಟ್ಟಿದ್ಗಿಂತ ನಾನೇ ಕರೆಕ್ಟಾಗಿ ಇಟ್ಟಿದ್ದೀನಿ.
ಬಾಣ್ಲಿ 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 ಕಾಣಿಸ್ತೈತಾ ಅಂತ ಕೇಳಿ, ಬಾಣ್ಲಿ ಕಾಣಿಸ್ತೈತೆ.
ಏನು ಕಾಣಿಸ್ತೈತೆ ಕಾಣಿಸ್ತೈತೆ, ನೀನು ಬಾಂಡ್ಲೆ ಇಬ್ಬರು ಕಾಣಿಸ್ತಾ ಇದ್ದೀರ.
ಇದು ಸ್ವಲ್ಪ ನೀರು ನೀರು ಥರ ಐತೆ, ಅದ್ರ ಮೇಲಿಂದ ಹಿಂಗೆ ಮೇಲಿಂದ ಬಿಡ್ತಾರಲ್ಲ ಆ ಥರ ಬಿಟ್ಟರೆ ಕಚ್ಕೊಳ್ಳುತ್ತೆ ಪಾತ್ರೆಗೆ. ಅದಕ್ಕೆ ನಾನು ಅದೇ ರಿಸ್ಕ್ ಎಲ್ಲ ರಸ್ಕ್ ತಿಂದಂಗೆ ಅಂತ ಎಣ್ಣೆ ಒಳಗಡೆನೆ ನಿಧಾನಕ್ಕೆ ಬಿಡ್ತಾ ಇದ್ದೀನಿ ಅಷ್ಟೇಪ್ಪ. ಮೂರಾಗುತ್ತೆ ಸಾಕಲ್ಲ, ಜಾಸ್ತಿ ಓವರ್ ಲೋಡ್ ಮಾಡೋದು ಬೇಡ.
ಹಾಂ ಸಾಕು, ಅಷ್ಟಷ್ಟು. ಆಮೇಲೆ ಹಾಕೋಣ ಅದು.
ನನ್ನ ರಿಂಗ್ ಲೈಟ್ ಬೇರೆ ಆನೇ ಆಗ್ತಿಲ್ಲ, ಇದಕ್ಕೊಂಥರ ರೋಗ. ಎದ್ದಿದ ತಕ್ಷಣ ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ, ಬ್ಯೂಟಿಫುಲ್ ಕಲರ್ ಅಲ್ವಾ. ಈ ಡ್ರೆಸ್ನ ಸ್ವರೂಪ ಮತ್ತು ಮಮ್ಮಿ ಹೋಗಿ ಶಾಪ್ ಮಾಡ್ಕೊಂಡ್ ಬಂದಿದ್ದು ಚಿಕ್ಕಪೇಟೆಯಲ್ಲಿ. ಅವಳದು ಬರ್ಡೇ ಡ್ರೆಸ್ಸು ಮತ್ತು ಇದು ಇವಾಗ ಮಮ್ಮಿ ಹಾಕಿರೋ ಇವಾಗ ಹಾಕಿರೋ ಡ್ರೆಸ್ಸು ಎಲ್ಲನೂ ಶಾಪ್ ಮಾಡ್ಕೊಂಬಂದರು. ಲೈಕ್ ಲಿಟ್ರಲಿ ಎಂಟರಿಂದ ಒಂಬತ್ತು ಅಂಗಡಿಗೆ ಹೋಗಿದ್ದಾರೆ ಈ ಡ್ರೆಸ್ನ ಹುಡ್ಕಕ್ಕೆ. ಇದೇ ಬೇಕು ಅಂತಿಲ್ಲ, ಹೋಗಿದ್ದಾರೆ ಸಿಕ್ಕಿಲ್ಲ. ಬಟ್ ಹುಡುಕಿ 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 ಇದು ಸಿಕ್ಕಿದೆ. ನಂಗಂತೂ ಇಷ್ಟ ಆಯಿತು, ಚೆನ್ನಾಗಿ ಫಿಟ್ ಆಗ್ತಾಯಿದ್ದೀನಿ ಇದ್ರ ಒಳಗಡೆ ನಾನು. I love it, all my fits are fitting very well. And last ಮಿನಿಟಲ್ಲಿ ನಾವು ಹೋಗಿ, ಅಂದರೆ ನಾನು ಇಷ್ಟೊಂದು ಶಾಪಿಂಗ್ ಮಾಡಲ್ಲ ಆಯಿತಾ. I hate shopping, something I can not do in life for surviving is shopping. ನನ್ನ ಕೈಲಿ ಆಗಲ್ಲ. ನಾನು ಬಂದಿದ್ದೆ ಚಿಕ್ಕಪೇಟೆಗಮ್ಮ, ನಾನು ಅಷ್ಟು ಅಂಗಡಿಗೆ ಬರ್ತಾಯಿದ್ದೆ ನಿಮ್ಮ ಜೊತೆ.
ಅದಕ್ಕೆ ನಾವು ನೀವು ನಿನ್ನ ಕರ್ಕೊಂಡೇ ಹೋಗ್ಲಿಲ್ಲ, ನಾವೇ ಹೋಗಿದ್ದು.
ನಾನೇ ವಾಲಂಟಿಯರ್ ಆಗಿ ಹೇಳ್ಬಿಟ್ಟೆ, ನಾನಂತೂ ಬರಲ್ಲ, ನನ್ಗೆ ಪೇಷನ್ಸ್ ಇಲ್ಲ. ನಮ್ಮ ಮಮ್ಮಿ ಆದರೂ ಬಾರಮ್ಮ ಯಾವುದು ಸಿಗ್ತಾ ಇಲ್ಲ ಹೋಗೋಣ ಅಂತಂದ್ರೆ ಬಂದ್ಬಿಡ್ತಾರೆ. ಸ್ವರೂಪ ಹಂಗಲ್ಲ, ಏ ನಡಿಯ ನಡಿಯ ನಡಿ ಅಂತ ಬೈಸ್ಬಿಟ್ಟು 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 ಬಟ್ ಕರ್ಕೊಂಡು ಹೋಗ್ಬಿಡ್ತಾಳೆ. ಅದಕ್ಕೆ ನಾನು ಫಸ್ಟೇ ಹೇಳ್ಬಿಟ್ಟೆ, ಮಚ್ಚ ನೋಡು ನಾನು ಬರಲ್ಲ, ನೀನು ನಮ್ಮಮ್ಮ ಹೋಗೋರು, ಹೋಗಿ ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಬನ್ನಿ ಅಂತ ಅಂದೆ. ಅಲ್ಲಿ ಎಷ್ಟು ಗಂಟೆಗೆ ಹೋಗಿರೋದು ನಾನು ಅವತ್ತು? ಆ್ಯಕ್ಚುಲಿ ಆಫೀಸ್ಗೆ ಹೋಗಿದ್ದೆ, ಆಫೀಸಿಂದ ಬೇಗ ಬರೋಣ ಅಂದ್ಕೊಂಡೆ. ಇವ್ರು ಎಷ್ಟು ಗಂಟೆಗೆ ಹೋಗಿದ್ದು?
ಹನ್ನೆರಡು ಗಂಟೆಗೆ ಹೋಗಿ ಐದುವರೆಗೆ ಬಂದೆ.
ಹನ್ನೊಂದು ಗಂಟೆಗೆ ಹೋಗಿದ್ದಕ್ಕೆ ಐದು ಗಂಟೆಗೆ ವಾಪಸ್ ಬಂದಿದ್ದಾರೆ. ಅಪ್ಪ ಈ ಬಿಸಿಲಲ್ಲಿ ಅಷ್ಟೇ ನಾನು ಹಂಗೆ ಶಾಪ್ ಮಾಡ್ಕೊಂಡು ಬಂದಿದ್ದಾರೆ. ಡ್ರೆಸ್ ಹೇಗಿದೆ ಅಂತ ಹೇಳಿ ಯಾಕೆ ಓಕೆನಾ. ನಾನು ಪೂಜೆ ಎಲ್ಲ ಆದಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಹೋಗಿ ಡ್ರೆಸ್ಸಲ್ಲಿ ಫೋಟೋಶೂಟ್ ಮಾಡಿಸ್ಕೊತೀನಿ, because it is looking very good on me. And ನಿಮಗೂ ಪೂರ್ತಿ ಡ್ರೆಸ್ ಹೆಂಗಿದೆ ಅಂತ ತೋರಿಸ್ಬೇಕಲ್ಲ, ಅದಕ್ಕೇನೆ ಪೂಜೆ ಸ್ಟಾರ್ಟ್ ಆಯ್ತು. ನೀನು ಒಂದೇ ಒಂದು ಸೆಕೆಂಡ್ ಬಿಟ್ಕೊಂಡು ಬಾಯಿ ತುಂಬ ಬೈಯೋದಕ್ಕೆ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಂತ ಬೇರೆ ಅಂತಾರೆ.
ನಾನು ಬೈತಿಲ್ಲ, ಹದಿನೈದು ದಿನದಿಂದ ಇವಳ ಕೈಯಲ್ಲಿ ಬೈಸ್ಕೊಂಡು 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 ನನಗೆ ಬೇಜಾರಾಗ್ಬಿಟ್ಟೈತೆ. ಈ ಹೊಸ ವರ್ಷದಿಂದ ಅಂತೂ ನನಗೆ ಬೈಬೇಡ.
ಹ್ಞೂ
ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡು, ಒಳ್ಳೇದನ್ನೇ ಬಯಸು. ಆಯಿತು, ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ.
ಹ್ಞೂ ಮಗುಗೆ
ಕೊಟ್ಟು
ಹ್ಞೂ ತಿನ್ನಲ್ಲ ಅವಳು, ಬರೀ ಬೆಲ್ಲ ತಿಂತಾಳೆ. ಸೊ ಪುಟ್ಟಕ್ಕ ಬಾರೆ.
ಕೊಡೋದು ಕೊಡೋದು ತಗೋಮ್ಮ ಚಾಮಿ ಪೆಚಾದ.
ಓಯ್ ಸ್ವಾಮಿ ಪ್ರಸಾದ ತಕೊಳ್ಳಿ.
ಸ್ವಲ್ಪ ಸ್ವಲ್ಪ ತಿನ್ಸು ಮಮ್ಮಿ.
ಹೂವು ಹಾಕ್ಬಿಡ್ತೀನಿ ಅವ್ರಿಗೊಂದು ಬಾಯಿಗೆ.
ಹ್ಞೂ
ಚಾಮಿ ಪೆಚದಕ್ಕನಮ್ಮೋ దేవుడు ನಿಂಕ ಚೆನ್ನಾಗಿದ್ದಲ್ಲಿ ತಿನ್ಕಲಮ್ಮೋ ನೀನು ತಿನ್ಕಂಡ.
ಪುಟ್ಟ ನಿನ್ನೆನೆ ನಮ್ಮ ಮಗು ನಿನ್ನೆನೆ ರೆಡಿ ಆಗ್ಬಿಟ್ಲು ಹಬ್ಬಕ್ಕೆ. ಇಲ್ಲಿ ನೋಡಿ ತಿಂತವಳೆ, ಬೆಲ್ಲ ತಿಂತವಳೆ. ಅಬ್ಬ ಹಾಂ ನೋಡಿ,
ಕೈ ಮುಗ್ದು ದೊಡ್ಡ ಬೀಳು. ಇನ್ನೂ ಆಯ್ತಲ್ಲ ಎಳ್ನೀರು.
ನನ್ನ ಜೊತೆ ಜೊತೆಗೆ ಅವಳನ್ನು ಆಂಜನೇಯನ ಭಕ್ತೆ ಮಾಡ್ಬಿಟ್ಟಿದ್ದೀನಿ ನಾನು. ಆಂಜನೇಯನ ಅಂತ್ರ ಹ್ಞೂ ಆಂಜನೇಯನ ಕುಂಕುಮ ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ನಾನ ಮಾಡಿದ್ಲಲ್ಲ ಅಂಟಿಟ್ಟೆ. ಹಾಯ್ ಮಾಡ್ಬಿಡು ಪುಟ್ಟ ಖಾಲಿ ಕೆಮ್ಮ ಹಾಯ್ ಅಂದ್ಬಿಡು. ಬಂಗಾರಿ. ಗೈಸ್, ನಾವಂತೂ ಭರ್ಜರಿ ಊಟ ಮಾಡಿ ಹೊಟ್ಟೆ ಒಂದು ರೌಂಡ್ ದಪ್ಪಾಗೋಯ್ತು, ಆ ರೇಂಜಿಗೆ ತಿನ್ಬಿಟ್ಟಿದ್ದೀವಿ.
ತಿಂದಿದ್ದೆ ಇಷ್ಟಿಷ್ಟು
ಆದರೂ ತಿಂದ್ಬಿಟ್ಟು ಇವಾಗ ಒಂದಷ್ಟು ಫೋಟೋಸ್ ತೋರಿಸ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ, because face looks very fresh and ಬಿಸಿಲು ಚೆನ್ನಾಗಿದೆ ಅಲ್ಲ. ಬಿಸಿಲಲ್ಲಿ ಐಫೋನಲ್ಲಿ ಫೋಟೋಸ್ ಸಕ್ಕತ್ತಾಗಿ ಬರುತ್ತೆ, ಅದಕ್ಕೆ ಫೋಟೋಸ್ ತೊಗೊಳ್ಳೋಣ ಅಂತ ಹೋಗ್ತೀನಿ. ನಮ್ಮಮ್ಮ ಇವಾಗ ಒಬ್ಬಟ್ಟು ಸಾರು ಮಾಡ್ತಾಯಿದ್ದಾರೆ ಆ್ಯಂಡ್ ಒಂದು ರೌಂಡ್ ಇನ್ನೊಂದು ರೌಂಡ್ ವಡೆ ರುಬ್ತಾ ಇದ್ದಾರೆ, ಚಿ ವಡೆ ಮಾಡ್ತಾಯಿದ್ದಾರೆ, ಸುಡ್ತಾ ಇದ್ದಾರೆ.
ಬೇಯಿಸ್ತಾ ಇದ್ದಾರೆ.
ಹಾಂ, ಸೊ ಒಂದಷ್ಟು ಸಿನಿಮ್ಯಾಟಿಕ್ ಶಾಟು ಎಲ್ಲ ತೊಗೊಂಡು ಬರೋಣ ಅಂತ ಹೋಗಿದ್ವಿ. And there is so many things ನಾನು ನಿಮಗೆ ಹೇಳಬೇಕು, ಅಪ್ಡೇಟ್ ಮಾಡಬೇಕು, but this is not the right time ಅದೆಲ್ಲ ಹೇಳೋಕ್ಕೆ. ಮುಂದೆ ಒಂದಿನ ಯಾವಾಗಾದ್ರು ಹೇಳ್ತೀನಿ. ಈ ಫಿಫ್ಟೀನ್ ಡೇಸ್ ಬ್ರೇಕ್ ಅದಕ್ಕೆ ತೊಗೊಂಡಿದ್ದು. ಎಲ್ಲೂ ಇರಲಿಲ್ಲ, ಶಾರ್ಟ್ಸ್ ಹಾಕ್ತಾ ಇರಲಿಲ್ಲ, ರೀಲ್ಸ್ ಹಾಕ್ತಾ ಇರಲಿಲ್ಲ, ಯೂಟ್ಯೂಬಲ್ಲಿ ವ್ಲಾಗ್ಸ್ ಹಾಕ್ತಾ ಇರಲಿಲ್ಲ. ಅದಕ್ಕೆಲ್ಲ ಒಂದು ರೀಸನ್ ಇದೆ. ನನ್ನ ಮೆಂಟಲ್ ಸ್ಪೇಸು ಚೆನ್ನಾಗಿರಲಿಲ್ಲ ಆ್ಯಂಡ್ ಸಿಚುವೇಶನು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೇ ಏನು ಅಂತ ನಾವು ಹೇಳ್ತೀವಿ ಮುಂದೆ ಯಾವತ್ತಾದ್ರು ಒಂದಿನ ಹೇಳ್ತೀನಿ. ಇವಾಗ it is not a right time to
ಹಬ್ಬದ ದಿನ ಅದೆಲ್ಲ ಬೇಡ, ಸಂತೋಷವಾಗಿದ್ದು ಸಂತೋಷವಾಗೇ ಇದ್ದೀವಿ ಅನ್ನೋದು ಇನ್ನು ಮುಂದಕ್ಕೆ ಸಂತೋಷವಾಗಿ ಇರೋಣ.
ಅಷ್ಟೇ. ಸೊ ಅದಕ್ಕೇನೆ ಅದಕ್ಕೆ ವ್ಲಾಗ್ಸ್ ಬಂದಿಲ್ಲ ಈ ವಾರ ಎಲ್ಲ. ಎಷ್ಟೊಂದು ನಂಗೆ ಕಮೆಂಟ್ ಮಾಡಿದ್ರು ಗೊತ್ತಾ, ಬುಧವಾರ ವ್ಲಾಗ್ ಬಂದಿಲ್ಲ ಬಿಂದು, ಮರ್ತೋಗ್ಬಿಟ್ರ ಏನಂತ ಕಮೆಂಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೆ ನಾನು ಫ್ರೈಡೇನೂ ಅದೇ ರೀಸನಿಂದನೇ ಸ್ಕಿಪ್ ಆಯಿತು. ಅದಕ್ಕೆ ನಾನು ಫ್ರೈಡೇನಾರು ಏನು ಸ್ಯಾಟರ್ಡೇನಾರು ಹಾಕೋಣ, ಸಂಡೇ ವ್ಲಾಗ್ ಬರಲಿ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ವ್ಲಾಗ್ ಇವತ್ತೇ ಹಾಕ್ಬಿಡ್ತೀನಿ ಅನ್ಸುತ್ತೆ. ಟೈಮಿಂಗ್ ಕರೆಕ್ಟಾಗಿ ಆದರೆ ಒಂದು ಫೋರ್ಟೀನ್ ಮಿನಿಟ್ಸ್ಗಿಂತ ಜಾಸ್ತಿ ಹೋದರೆ ಇವತ್ತೇ ಹಾಕ್ಬಿಡ್ತೀನಿ. ಅದಾದಮೇಲೆ ನಾನು ಸ್ವರೂಪ ಒಂದು ಸ್ಟೆಕೇಶನ್ಗೆ ಹೋಗಿದ್ವಿ. ಫಾರ್ the first time ನಾವು ಒಂದು ನಾನು ಒಂದು ಸೆಕೆ ಸ್ಟೆಕೇಶನ್ಗೆ ಅಂತ ಹೋಗಿದ್ದು ಬೆಂಗಳೂರಲ್ಲೇ, ಅಂದರೆ ಸ್ವಲ್ಪ ಮಾಗಡಿ ಹತ್ರ. ಬಟ್ ಆ ವ್ಲಾಗೆಲ್ಲ ಇದೆ, ವ್ಲಾಗೆಲ್ಲ ಶೂಟ್ ಮಾಡಿದ್ದೀನಿ. ಬಟ್ ಅದು ತುಂಬ ಪ್ರೀ ಪ್ಲ್ಯಾನ್ಡ್ ಆಗಿತ್ತು. ಬಿಫೋರ್ ಇವನ್ ಫೆಬ್ರವರಿ ಮಿಡ್ಡಲ್ಲೇನೋ ನಾವು ಅಂದ್ಕೊಂಡ್ವಿ that we should go to celebrate Swaroopa's birthday, ಯಾಕಂದರೆ ಈ ಬರ್ಡೇ ಸ್ಪೆಷಲ್ ಒಳಗೆ ಅಂತ.
ಅದಕ್ಕೆ ಪ್ಲ್ಯಾನ್ ಮಾಡಿದ್ರಿಂದ ಹೋಗಿ ಬಂದ್ವಿ. ಅದ್ರದ್ದು ವ್ಲಾಗ್ ಎಲ್ಲ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ಹಾಕ್ತೀನಿ, ವೆಡ್ನೆಸ್ಡೇಯಿಂದ ಅದನ್ನು ಹಾಕ್ತೀನಿ. ಇವತ್ತು ಯುಗಾದಿ ಹಬ್ಬದ ವ್ಲಾಗ್ ಹಾಕ್ಬಿಡೋಣ, ಏನಂತೀರಾ? ಇವತ್ತಿನ ವ್ಲಾಗ್ ಇವತ್ತೇ, ಇಲ್ಲಾಂದರೆ ನಾನು ಸ್ಟೆಕೇಶನ್ ಹಾಕಿದೆ ಅದೇ ಒಂದು ಎರಡು ಮೂರು ವ್ಲಾಗ್ಸ್ ಆಗೋಗ್ಬಿಡುತ್ತೆ, ನಿಮ್ಗೆ ನೆಕ್ಸ್ಟ್ ವಾರ ಯುಗಾದಿ ಹಬ್ಬ ನೋಡೋಕೆ ಸಿಗುತ್ತೆ. ಅದರಿಂದ ಇವತ್ತೇ ಹಾಕ್ಬಿಡೋಣ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹೌದಮ್ಮ, ನೀನು ವಿಷಯ ಮಾಡಿಲ್ಲ ಕರೆಕ್ಟ್.
ಅದಕ್ಕೆ ಇವಾಗ ವಿಶ್ ಮಾಡ್ತಾ ಇದ್ದೀನಿ, ಇವತ್ತೇ ಹಾಕ್ಬಿಡಿ ವ್ಲಾಗ್ನ.
ಇವತ್ತೇ ಹಾಕ್ಬಿಡ್ತೀನಿ. ನಮ್ಮ ಅಡುಗೆ ಮನೆ ನೋಡಿ ಎಂಥ ಮೆಸ್ ಅಂತ.
ಹಬ್ಬ ಅಂದರೆ ಇದೆಲ್ಲ ಇದ್ದೇ ಇರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತೆ ಏನು ಅಂತ. ಎಲ್ಲರೂ ಅಡ್ಜಸ್ಟ್ ಮಾಡ್ಕೋತಾರೆ.
ಹ್ಞೂ ಸೊ ಇದೆಲ್ಲ ಕ್ಲೀನ್ ಮಾಡೋದು ಯಾರು? ಅಡ್ಜಸ್ಟ್ ಮಾಡ್ಕೋತಾರೆ ಅಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ ಅದೇ ಎಕ್ಸಾಕ್ಟ್ಲಿ ಏನೋ ಮಾಡೋರ್ ಥರ.
ಮಿಸ್ ಬಿಂದು ಅಲ್ಲ, ನೋಡೋರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಪ್ಪ ಇವ್ರು ಹಿಂಗೆ ಇಟ್ಕೊಂಡಿದ್ದಾರೆ ಅಡುಗೆ ಮನೆ ಅನ್ನೋ ಥರ ಬೇಡ ಅಂತ ಅಷ್ಟೇ. ಎಲ್ಲ ಅಡುಗೆ ಆಯಿತು, ತಿಂದಿದ್ದಾಯಿತು, ಈಗೆಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ರೆಸ್ಟ್ ಮಾಡಬೇಕು.
ಹ್ಞೂ ಈ ಬಾಕ್ಸಲ್ಲಿ ಓಪನ್ ಮಾಡು, ಏನಿದೆ ನೋಡಿ, ವಾಂಗಿಬಾತ್ ಗೊಜ್ಜಿದೆ.
ಮಿಕ್ಕಿದ್ದ ಆಮೇಲೆ
ಸೊ ನಾನು ಸುಮಾರು ವ್ಲಾಗ್ಸಲ್ಲಿ ಹೇಳಿದ್ದೀನಿ, ಅಮ್ಮಮ್ಮ ಅಮ್ಮಮ್ಮ ಅಂತ ನಮ್ಮ ಮನೆ ಪಕ್ಕದಲ್ಲಿ ಇರ್ತಾರಲ್ಲ ಅಮ್ಮಮ್ಮ, ಅವರು out of the world vangibath ಬರ್ತಾರೆ. ಲೈಕ್ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅವ್ರು ಮಾಡೋ ವಾಂಗಿಬಾತು. ಅದಕ್ಕೆ ಇವತ್ತು ಆಚೆ ಕಡೆ ನಿಂತ್ಕೊಂಡಿದ್ರ ಏನು ಬ್ರೇಕ್ಫಾಸ್ಟು ಅಂದ ತಕ್ಷಣ ವಾಂಗಿಬಾತ್ ಅಂದ್ರ, ನಾನು ವಾಂಗಿಬಾತ್ ಮಾಡೋರು ಅನ್ಕೊಂಡು ನಮ್ಮಮ್ಮ ಕೇಳೇ ಬಿಡಲ್ಲ.
ಏನು ಮಾಡೋಕ್ಕಾಗುತ್ತೆ, ಮಕ್ಕಳು ಆಸೆ ಪಟ್ಟಿದ್ದನ್ನ ಕೇಳಲೇಬೇಕಲ್ವಾ.
ಒಂದು ಸ್ವಲ್ಪ
ಆಮೇಲೆ ನಾನು ಹೇಳಿದ್ದೆ ನಾನು ಮುಂಚೆನೆ, ಆಂಟಿ ನಿಮ್ಮ ಮೊಮ್ಮಗಳು ಕೇಳ್ತಾ ಇರ್ತಾಳೆ ನಿಮ್ಮ ವಾಂಗಿ ಬಾತು ಅಂತ. ಅದಕ್ಕೆ ಅವ್ರು ಆಯಿತು ನೆಕ್ಸ್ಟ್ ಟೈಮ್ ಮಾಡ್ದಾಗ ಕೊಡ್ತೀನಿ ಅಂದಿದ್ರು. ಸರಿ, ಅವರು ಮರ್ತ್ಬಿಟ್ಟಿದ್ರು ಅನ್ಸುತ್ತೆ ಪಾಪ. ಅದಕ್ಕೆ ಇವತ್ತು ನಾನೇ ಕೇಳಿ ಇಸ್ಕೊಂಡೆ. ಅದರಲ್ಲೇನಿದೆ
ಆ ಬಾಕ್ಸ್ ತುಂಬಾ ಕೊಟ್ಟಿದ್ರು, ಜೊತೆಗೆ ಎಕ್ಸ್ಟ್ರಾ ಗೊಜ್ಜು ಕೊಟ್ಟಿದ್ರು, ಕಮ್ಮಿ ಆದ್ರೆ ಹಾಕೋ ನಿಂಗೆ ಖಾರ ಕಮ್ಮಿ ಅನ್ಸಿದ್ರೆ ಅಂತ. ಬಟ್ ನಾನು ಆ ಬಾಕ್ಸ್ ಪೂರ್ತಿ ನಾನು ಮಮ್ಮಿ ಇಬ್ರು ಖಾಲಿ ಮಾಡಿದೀವಿ. ಅಷ್ಟು ಚೆನ್ನಾಗಿ ವಾಂಗಿಬಾತ್ ಮಾಡ್ತಾರೆ. ನಾವು ಫಸ್ಟ್ ಟೈಮ್ ಯಾವಾಗ ತಿಂದಿದ್ ಗೊತ್ತಾ, ನಾವು ಲಾಕ್ಡೌನ್ ಅಲ್ಲಿ ನಾವೆಲ್ಲ ಒಟ್ಟಿಗೆ ಆಟ ಆಡ್ತಾ ಇದ್ವಿ ಈವ್ನಿಂಗ್ಸ್ ಅಲ್ಲಿ. ಸೊ ಅವಾಗ ಲಾಸ್ಟ್ ಇನ್ನೇನು ಲಾಕ್ಡೌನ್ ಎಲ್ಲ ತೆಗ್ದ್ಬಿಡ್ತಾರೆ, ಎಲ್ಲರೂ ಕಾಲೇಜ್ಗೆ ಸ್ಕೂಲ್ಗೆ ಕೆಲ್ಸಕ್ಕೆ ವಾಪಸ್ ಹೋಗ್ಬೇಕು ಅನ್ಬೇಕಾದ್ರೆ ಎಲ್ಲರೂ ಸೇರಿ ಒಂದು ಪಾಟ್ಲಾಕ್ ತರ ಮಾಡೋಣ, ಎಲ್ಲರ ಮನೆಯಿಂದ ಅಡುಗೆ ಮಾಡಿ ಟೆರೆಸಲ್ಲಿ ಕುತ್ಕೊಂಡು ತಿನ್ನೋಣ ಅಂತ ಮಾಡಿದ್ವಿ. ಸೊ ಆ ಪಾಟ್ಲಾಕಲ್ಲಿ ಅಮ್ಮಮ್ಮ ಮಾಡಿದ್ದು ವಾಂಗಿಬಾತು ಅಲ್ವಾ, ಅಲ್ಲಿಂದನೇ ಫೇವ್ರೇಟ್ ಆಗೋಯ್ತು.
ಅವಾಗ ತಿಂದಿದ್ದ.
ಅಲ್ಲಿಂದನೇ <laughs> ತಿಂದಿದ್ದು ನಾವು ಅವ್ರು ಮಾಡಿದ್ ವಾಂಗಿಬಾತು.
ಏನೇ ಅಂದರೂ ಜನಕ್ಕೆ ಮನೆಯಲ್ಲಿ ಎಷ್ಟೇ ರುಚಿಯಾಗಿ ಮಾಡಿಕೊಟ್ರು ಪಕ್ಕದ ಮನೆ ರುಚಿ ಮಾತ್ರ ತಪ್ಪಲ್ಲ. ಇದು ಕಾಮನ್ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ.
ಏನು ಹೇಳಿ ನೀವೇ ಹೇಳಿ, ನಾನು ಮನೆ ಊಟ ತಿನ್ನಲ್ವ ಎಷ್ಟು ಚೆನ್ನಾಗೆ? But vangibath was out of the world. And also ಯಾವ ಮೂವಿ ಹಾಕಿದ್ದಾರೆ ನೋಡಿ ಟಿ ವಿನಲ್ಲಿ, it's my most favourite movie forever. So ಈ ಮೂವಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದು ಯಾವಾಗ ಹಾಕ್ಲೂ ನಾನು ನೋಡ್ತೀನಿ.
ಎಲ್ಲ ಹಬ್ಬದಲ್ಲೂ ಹಾಕ್ತಾ ಇರ್ತಾರೆ. ಅಜಿ ಕನ್ನಡದವ್ರು ಬಿಡಲ್ಲ, ಇವಳು ಬಿಡಲ್ಲ.
ಈ ಕಲರ್ಸ್ ಕನ್ನಡ ನಾನು ಮುಂಚೆ ಶಿವರಾತ್ರಿ ಹಬ್ಬಕ್ಕೆ ಹಾಕ್ತಾಯಿದ್ರು ಈ ಮೂವಿನ, ಬಟ್ ಇವಾಗ ನೋಡಿದ್ರೆ ಪ್ರತಿಯೊಂದು ಹಬ್ಬಕ್ಕೂ ಹಾಕ್ತಿದ್ದಾರೆ.
ಕಲರ್ಸ್ ಕನ್ನಡ ಹೌದಾ?
ಆ್ಯಂಡ್ ಪ್ರತಿಯೊಂದು ಹಬ್ಬಕ್ಕೆ ಹಾಕಿದಾಗ್ಲೂ ನಾನು ನೋಡ್ತಾನೇ ಇರ್ತೀನಿ. ಎಷ್ಟೊಂದು ಅನ್ನೋನ್ ಫ್ಯಾಕ್ಟ್ಸ್ ಇದೆ ಗೊತ್ತಾ, ಎಷ್ಟೊಂದು ಟ್ರೂ ವಿಷಯಗಳಿದೆ ಈ ಮೂವಿನಲ್ಲಿ. ಪ್ರತಿ ಸಲ ನಾನು ನೋಡಿದಾಗಲೂ ಒಂದೊಂದು ಒಂದೊಂದನ್ನು ಆ ಥರ ಕಂಡುಹಿಡಿತೀನಿ. ಸೊ ಲಾಸ್ಟ್ ಟೈಮ್ ನಾನು ನೋಡಿದಾಗ ಒಂದೇನು ರಿಯಲೈಸ್ ಮಾಡ್ಕೊಂಡೆ ಅಂತಂದರೆ, ಸೊ ಲಾಸ್ಟ್ ಟೈಮ್ ನಾನು ನೋಡಿದಾಗ ಇದು ಒಂದು ಬುಕ್ಕಲ್ಲಿ ಅಥವಾ ಪಾಡ್ಕಾಸ್ಟಲ್ಲಿ ನಾನು ಕೇಳಿದ್ದೆ ದಟ್ ನಮ್ಮ ಇಷ್ಟ ದೇವರು ಯಾರಿರ್ತಾರಲ್ಲ ಅವರು ನಾವು ಸತ್ತಾಗ ನಮ್ಮ ಆತ್ಮನ ಕಾಪಾಡ್ತಾರೆ ಆ್ಯಂಡ್ ಅವ್ರ ಜೊತೆ ಕರ್ಕೊಂಡು ಹೋಗ್ತಾರೆ ಅಂತ. ಶ್ರೀ ಮಂಜುನಾಥ ಮೂವಿನಲ್ಲೂ ಅಷ್ಟೇ, ಲಾಸ್ಟಲ್ಲಿ ಶಿವ ಬಂದ್ಬಿಟ್ಟು ಯಮಧರ್ಮನ ಹತ್ರ ಕೇಳಿಕೊಂಡು ಹೋಗಿ ಮಂಜುನಾಥನ ಆತ್ಮ ಜ್ಯೋತಿನ ಕರ್ಕೊಂಡು ಬರ್ತಾರೆ. ಸೊ ಅದೆಲ್ಲ ರೆಸೊನೇಟ್ ಆಗುತ್ತೆ ನನಗೆ. ಆ್ಯಂಡ್ ಆಲ್ಸೋ ಅಷ್ಟು ಪರಮ ಭಕ್ತರಾಗಿರ್ತಾರೆ ಶ್ರೀ ಮಂಜುನಾಥಂಗೆ, ಮಂಜುನಾಥ ಮತ್ತು ಕಾತ್ಯಾಯಿನಿ ಇಬ್ಬರೂ. ಬಟ್ ಸ್ಟಿಲ್ ಅವ್ರಿಗೂ ಕಷ್ಟ ತಪ್ಪಿದಲ್ಲ, ಅವ್ರ ಮಗುನ ಕಳ್ಕೊಳ್ತಾರೆ. ಆ್ಯಂಡ್ ಎಷ್ಟೊಂದು ವಿಷಯಗಳು ಅವರು ಕಷ್ಟಗಳು ಅನುಭವಿಸ್ತಾರಲ್ವ. ಸೊ ಇದೆಲ್ಲ ತುಂಬ ಬುಕ್ಕಲ್ಲಿ ಓದೋದು ಮತ್ತು ಎಲ್ಲೋ ಒಂದು ಕಡೆ ಕೇಳಿದ್ದು ಇದೆಲ್ಲ ಈ ಮೂವಿನಲ್ಲಿ ನಿಜ ಅನಿಸುತ್ತೆ. ಹ್ಯಾಟ್ಸ್ ಆಫ್, ಅದು ಯೋಚನೆ ಮಾಡಿ ಯಾರು ಮಾಡಿದ್ರು ಮೂವಿನ ಡೈರೆಕ್ಟರ್ ಯಾರು ಅಂತ ನಂಗೆ ಗೊತ್ತಿಲ್ಲ, I'm sorry. So ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಆ್ಯಂಡ್ ಕ್ಯಾರೆಕ್ಟರ್ಸ್ ಆಲ್ಸೋ ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ. ಮಂಜುನಾಥ ಕ್ಯಾರೆಕ್ಟರ್ ಇರ್ಬೋದು, ಶ್ರೀ ಮಂಜುನಾಥದಿರ್ಬೋದು, ಆ್ಯಂಡ್ ಸೌಂದರ್ಯ ಅವ್ರದ್ದು, ಅಂಬಿಕಾ ಅವ್ರದ್ದು, ಅಂಬರೀಷ್ ಅವ್ರದ್ದು, ಎಲ್ಲರದು ಅಷ್ಟೇ. ಚಿರಂಜೀವಿ ಸರ್ ಅವರು ಶಿವಂದು ಮಾಡಿರೋದಲ್ವ ಕ್ಯಾರೆಕ್ಟರು ತುಂಬಾ ಚೆನ್ನಾಗಿದೆ. ನನಗೆ ಪ್ರತಿ ಸಲ ಈ ಮೂವಿ ನೋಡ್ತೀನಿ ನಾನು. ಒಂದು ಕಂಫರ್ಟ್ ಮೂವಿ ಅಂತ ಇರುತ್ತಲ್ಲ, ನನಗೆ ಈ ಮೂವಿ ಆ ಥರ ಒಂದು ಕಂಫರ್ಟ್ ಮೂವಿ. ಇವಾಗ ಹೋಗಿ ಫೋಟೋಶೂಟ್ ಮಾಡ್ಸೋಣ ಅಂತ ವರ್ಷಿನಿಗೆ ಹೇಳಿದ್ದೀನಿ, ನಂದೊಂದು ನಾಲ್ಕೈದು ಫೋಟೋ ತೊಗೊಡು ಅಂತ, because it is so hot. ನಾಲ್ಕೈದು ಫೋಟೋ ತಕ್ಕೊಟ್ರೆ ಸಾಕು ಇನ್ಸ್ಟಾಗ್ರಾಮ್ಗೆ ಹಾಕೋಷ್ಟು, ಆ್ಯಂಡ್ ಒಂದಷ್ಟು ಸಿನಿಮ್ಯಾಟಿಕ್ ಶಾರ್ಟ್ಸ್ ಯೂಟ್ಯೂಬ್ಗೆ ಹಾಕೋಷ್ಟು ಅಷ್ಟೇ. ನನ್ನ ಹತ್ರ ಪೇಷನ್ಸ್ ಇಲ್ಲ ಅಷ್ಟೊಂದು ಈ ಬಿಸಿಲಲ್ಲಿ ಶೂಟ್ ಮಾಡಿಸ್ಕೊಳ್ಳೋಕ್ಕೆ. But just that you know I'm looking good in this dress ಅಂತ ಅಷ್ಟೇ. ಬನ್ನಿ ಇವಾಗ ಫೋಟೋ ಶೂಟ್ ಮಾಡಿಸ್ಕೊಂಬರೋಣ. ಗೈಸ್, ನಾವಿವಾಗ ಹೋಗ್ತಿದ್ದೀವಿ ಫೋಟೋಸ್ ತೊಗೊಳ್ಳೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ. ಬಟ್ ಇಲ್ಲಿ ನೋಡಿ, ಬ್ಯೂಟಿನ ಕಾಪಾಡ್ಕೋತಾ ಇದ್ದೀವಿ. ಹಂಗೇನಿಲ್ಲ, being an iPhone user comes with its cons. ಏನಂದರೆ ಬಿಸಿಲಲ್ಲಿ ಕ್ಯಾಮ್ರಾ ಕಾಣಲ್ಲ, ಸ್ಕ್ರೀನ್ ಕಾಣಲ್ಲ, ಆ್ಯಂಡ್ ಕ್ಯಾಮ್ರಾ ಕೂಡ ಬೇಗ ಬಿಸಿಯಾಗಿ ಹೋಗ್ಬಿಡುತ್ತೆ. ಸೊ
ಅದಕ್ಕೆ ಯಾರು ಐಫೋನ್ ತಗೊಂಡು
ಕ್ಯಾಮ್ರಾ ಕ್ವಾಲಿಟಿ ನೋಡಿ, ನೀವೇ ನೋಡ್ತಿದ್ದೀರ ತಾನೆ. ಬನ್ನಿ ನಮ್ಮ ಮನೆ ಹತ್ರನೇ ಫೋಟೋಸ್, ಒಳ್ಳೆ ಒಳ್ಳೆ ಫೋಟೋಸ್ ತೊಗೊಳ್ಳೋಣ.
ಆಯ್ತು.
ಗೈಸ್, ಸಾಕು ಸಾಕಾಗೋಯ್ತು ಯಪ್ಪ, ಏನು ಬಿಸಿಲು ಗೊತ್ತಾ. ಹತ್ತು ನಿಮಿಷನೂ ನಾವು ಸ್ಪೆಂಡ್ ಮಾಡಿಲ್ಲ. ಎಲ್ಲ ಪೋಸಸ್ಸು ಡಿಸೈಡ್ ಮಾಡ್ಕೊಂಡು ಹೋಗಿದ್ವಿ ಏನು ತಗೋಬೇಕು ಫೋಟೋಸ್ ಅಂತ. ನಾನು ಹೇಳ್ದಂಗೆ ನಾಲ್ಕೈದು ಫೋಟೋಸ್ ಇನ್ಸ್ಟಾಗ್ರಾಮ್ ಬೇಕಿತ್ತು, ಮೂರು ನಾಲ್ಕು ವೀಡಿಯೋಸ್ ಯೂಟ್ಯೂಬ್ ಬೇಕಿತ್ತು. ಎಲ್ಲ ತೊಗೊಂಡು ಪಟ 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 ಮನೆಗೆ ಬಂದ್ಬಿಟ್ಟು. ಸಿಕ್ಕಾಪಟ್ಟೆ ಬಿಸಿಲುಪ್ಪ, ತಡ್ಕೊಳಕ್ಕಾಗಲ್ಲ ಈ ಬಿಸಿಲು. ಆ್ಯಂಡ್ I still remember, ಒಂದು ವರ್ಷ ಎರಡು ವರ್ಷ ಹಿಂದೆ ಎಲ್ಲ ಹಬ್ಬಕ್ಕೆ ನಾನು ಹೊಸ ಬಟ್ಟೆ ಹಾಕೊಳ್ತಾನೆ ಇರಲಿಲ್ಲ. ನಾನು ಮನೇಲಿರೋ ಬಟ್ಟೆನೇ ಹಾಕ್ಕೊಂಡು ಅದಾದಮೇಲೆ ರೆಡಿ ಆಗೋಕ್ಕೆ ಲೇಸಿ ಮಾಡ್ಕೊಂಡು, ಅಯ್ಯೋ ಇಷ್ಟು ಕೆಲಸ ಮಾಡಿದ್ವಿ ಯಾರು ರೆಡಿ ಆಗ್ತಾರೆ ಹೋಗಪ್ಪ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾಯಿದ್ದೆ. ಫೋಟೋಸ್ ತೊಗೊಳೋದು ಬಿಡಿ, ರೆಡಿನೂ ಆಗ್ತಾಯಿರಲಿಲ್ಲ. ಬಟ್ ಈ ವರ್ಷ ಈ ವರ್ಷವೂ ಅಷ್ಟೇ, I think ಹೋದ ವರ್ಷವೂ ಅಷ್ಟೇ, ಬೆಳಗ್ಗೆ ಸ್ನಾನ ಆಗಿದ ತಕ್ಷಣ, ಎಣ್ಣೆ ಸ್ನಾನ ಆಗಿದ ತಕ್ಷಣವೇ ನಾನು ಹೊಸ ಬಟ್ಟೆ ಹಾಕೊಂಡ್ಬಿಡ್ತೀನಿ. ಸೊ that ಆ ಇಂಟ್ರೆಸ್ಟ್ ಇರುತ್ತೆ, ಹಬ್ಬದ interest through out the day ಅಂತ. ಆ್ಯಂಡ್ ಹಂಗೆ ಹೋಗಿ ಇವತ್ತು ಫೋಟೋಸ್ ತೆಗ್ಸ್ಕೊಳ್ಳೋಕ್ಕೂ ಆಗಿದ್ದು.
ಯಾ ಹಬ್ಬ ಥರ ಅನ್ನಿಸ್ತು. ಬಟ್ಟೆ ಎಲ್ಲ ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿ ತಿಂದು ಎಲ್ಲ ಆಗಿದ್ದಕ್ಕೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಇವತ್ತೇ ಹಾಕ್ತಾಯಿದ್ದೀನಿ. ಇವಾಗ ಹೋಗಿ ಎಡಿಟ್ ಮಾಡಿ ಹಾಕೋದಷ್ಟೇ ಕೆಲಸ. ನಮ್ಮನೆ ಯುಗಾದಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಆಗಿ ನಿಮಗೆ ಇವತ್ತೇ ಸಿಗ್ತಾ ಇದೆ ನೋಡೋಕ್ಕೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ತುಂಬಾ ಖುಷಿ ಆಯಿತು ಇವತ್ತು ಈ ವ್ಲಾಗ್ನ ಶೂಟ್ ಮಾಡಿದ್ದು. ಹಳೆ ಹಳೆ ವ್ಲಾಗ್ ನಾನು ಹೆಂಗೆ ಶೂಟ್ ಮಾಡ್ತಾಯಿದ್ನೋ, ಲೈಕ್ ಎವ್ರಿ ಮೂಮೆಂಟ್ಸ್ನ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ನೋ, ಆ ಥರನೇ ವ್ಲಾಗ್ ಮಾಡಿದ್ದೀನಿ ಇದನ್ನು. So I hope you'll also like this vlog. ಹೇಗೆ ಅನ್ನಿಸ್ತು ವ್ಲಾಗ್ ಅನ್ನೋದನ್ನ ಕಮೆಂಟ್ಸಲ್ಲಿ ಹೇಳೋದು ಮರಿಬೇಡಿ. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಾವೇನೇನು ಅಂದ್ಕೊಂಡಿದ್ದೀವೋ ಅದೆಲ್ಲ ಆಗೋ ಥರ ಆಗಲಿ, ನಮ್ಮೆಲ್ಲರಿಗೂ ಖುಷಿನೇ ಸಿಕ್ಕಲಿ, ಖುಷಿ ಸುದ್ದಿಗಳೇ ಇರಲಿ. ಆ್ಯಂಡ್ ಯಾ, ಜೀವನ ಚೆನ್ನಾಗಿರಲಿ, ಅಷ್ಟೇ ಸಾಕಲ್ವಾ? ನೆಮ್ಮದಿ ಇರಲಿ, ಅಷ್ಟೇ ಸಾಕು. <laughs> ಓಕೆ, ಬಾಯ್, ಸಿ you. ಹೋಗ್ತಾ ಲಕ್ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳೋದು ಮರಿಬೇಡಿ. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೆ ಸಿಗ್ತೀನಿ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ.